ಚಪ್ಪಾಳೆ. ಅವಸರ ಇಲ್ಲ. ನಿಧಾನ ನಿಧಾನ ತಮ್ಮ, ಅವಸರ ಮಾಡಬೇಡ. ಸಾರವ ಸಾವಕಾಶ ನಿಧಾನ.
ಒಂದು ಹದಿನೈದು. ಶಿವಾನಂದ್ ಮೆಳವಂಕಿ.
ಒಂದು ಕ್ವಿಂಟಲ್ ಐದು ಕೆಜಿ ಹದಿನಾರು ನಂಬರ್.
ಮುತ್ತು ನಾಗೂರ್ ಸಾಕಿನ ನಾಗೂರ್ ಅವರು ಒಂದು ಕ್ವಿಂಟಲ್ ಐದು ಕಿಲೋ.
ನಿಧಾನ. ಒಳಗೆ ಜಗ್ ಮುಟ್ಟು ಚಾರ್ಜ್ ಚೆಕ್ ಒಳಗೆ ಹೇಳ್ತೀನಿ.
ಮುತ್ತು ನಾಗೂರ್.
ಚೆಕ್ ಬಿಗಿ ಜಗ್ ಚಾರ್ಜ್ ಕಲ್ಲ ಜಾಗ. ನಿಧಾನ ಸಾವಕಾಶ ನಿಧಾನ. ಆರಾಮಾಗಿ ಸಾವಕಾಶ. ಅವಸರ ಮಾಡಬೇಡ. ಚೆಕ್ ಉಸಿರು ಬಿಗಿ ಗಚ್ಚಿ ಬರ ಕಲ್ಲಿಂತ ಬಿಡಬೇಡ. ಏ ತರ್ವ ನಿಂತು ಕಲ್ ಬಿಡಬೇಡ.
ಹೌದಾ? ಒಂದ್ ನೂರ ಐದು ಕಿಲೋ ಮುತ್ತು ನಾಗೂರ್.
ಅವರು ಈಗಾಗಲೇ ಹದಿನೇಳು ಕಲ್ಲನ್ನು ಎತ್ತಿ ಹದಿನೆಂಟು ಕಲ್ಲಿಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಇದು ನೋಡಿ, ಒಂದು ಕ್ವಿಂಟಲ್ ಹದಿನಾಲ್ಕು ಕೆಜಿ ಶಿವಾನಂದ ಮೆರವಣಿಗೆ ಕಲ್ಲಿನ ತೂಕ ಒಂದು ಕ್ವಿಂಟಲ್ ಹದಿನಾಲ್ಕು ಕೆಜಿ ಹದಿನೆಂಟು ನಂಬರ್.
ಒಂದು ಕ್ವಿಂಟಲ್ ಹದಿನಾಲ್ಕು ಕೆಜಿ ಶಿವಾನಂದ್ ಮೆಳವಂಕಿ, ಗೋಕಾಕ್ ತಾಲೂಕ್, ಬೆಳಗಾವಿ ಜಿಲ್ಲಾ. ಒಂದು ಹದಿನಾಲ್ಕು.
ಹದಿನಾರು.
ಭೀಮಣ್ಣ ಹಳಗೇರಿ ಸಾಕಿನ್ ಹಳಗೇರಿ ಹಳಗೇರಿ ಒಂದು ಕ್ವಿಂಟಲ್ ಐದು ಕಿಲೋ, ಒಂದು ನೂರ ಐದು ಕಿಲೋ.
ನಿಧಾನ ನಿಧಾನ
ಹಳಗೇರಿ ಪೈಲ್ವಾನ್ರು.
ಹದಿನಾರನೇ ಕಲ್ಲನ್ನ
ನಿಧಾನ, ಅವಸರ ಮಾಡಬಾರ್ದು.
ವಿಠಲ್ ಮಣ್ಣಿಕಟ್ಟಿ ಸಾಕಿನ ಗುಳೇದಗುಡ್ಡ ಒಂದು ಕ್ವಿಂಟಲ್ ಐದು ಕಿಲೋ.
ನಿಧಾನ ಸ್ವಲ್ಪ ಹಿಡ್ಕೊಂಡು ಮುಂದಿನ ಕಲ್ತಿ. ನಿಧಾನ ನಿಧಾನ
ಒಂದು ಕ್ವಿಂಟಲ್ ಐದು ಕಿಲೋ.
ನಿಧಾನ ಬರ್ಲಿ ಬಿಡು, ಅಲ್ಲೇ ಕೈ ಬಿಡು.
ವಿಠಲ್ ಮಣ್ಣಿಗಟ್ಟಿ ಅವರು ಹದಿನಾರನೇ ಕಲ್ಲನ್ನ ಎತ್ತಿ ತೋರಿಸಿದರು.
ನೋಡೋಣ, ರಗತ್ ಬಂದ್ರು ಬಿಡಲ್ಲ ಪೈಲ್ವಾನ ಮುತ್ತು ನಾಗೂರ್ ಅವರು.
ನೋಡಿ ಹುಷಾರ್.
ಒಂದ್ ಕ್ವಿಂಟಲ್ ಹದಿನಾಲ್ಕು ಕಿಲೋ.
ಅವರು ಸಾಕಿನ ಬಸವನ ಬಾಗೇವಾಡಿ ಅವರು ನೋಡಿ, ಅವ್ರ ತೂಕ ನೋಡಿ ಎಷ್ಟು ಇವ್ರ ಒಂದು ಐವತ್ತು
ನಾಗೂರ್ ಪೈಲ್ವಾನ್ ಮುತ್ತು.
ನಿಧಾನ ಮುತ್ತು ಸಾವ್ಕಾಸ್.
ಕೆಜಿ ಅದ್ರ ಅವರು ಅಂತ ಒಂದು ಸಾಹಸವನ್ನ ಮಾಡ್ತಾ ಇದ್ದಾರೆ.
ನಿಧಾನ ಬರ್ಲಿ ಮುತ್ತು ಸಾವ್ಕಾಸ್.
ನೋಡ್ರಿ ಏಟದನವ.
ಚಕ್ಕ ಬಿಸಿಲು ಹೇಳ್ತೀನಿ ಚಗತೆ. ನಿಧಾನ ಸಾವ್ಕಾಸ್ ತರ್ಬ ನಿಧಾನ ಮಾಡು.
ಒಂದು ಹದಿನಾಲ್ಕು.
ಶಿವಾಶ್ ಕಲ್ಲನ್ನ ಯಾರ ಸಹಾಯ ಇಲ್ಲದೆ ಅವರನ್ನೇ ಎತ್ತಿ ಅವರೇ ಎತ್ತಿಕೊಂಡರು.
ನಿಂದ್ರಸನ್ರಿ ಅವಸರ ಮಾಡಬೇಡ. ನಿಧಾನ. ಒಂದ್ ಹೆಸರು ಎಬ್ಬಿಸ್ಕೊಡಂಗಿಲ್ಲ. ತರ್ಬ ಕಲ್ಲಿಂತ ಮತ್ತು ಬಿಡಬೇಡ. ತರ್ಬ
ಹೌದು ಸರ್. ಒಂದ್ ಕ್ವಿಂಟಲ್ ಹದಿನಾಲ್ಕು.
ತೂಕ ಒಂದು ಕ್ವಿಂಟಲ್ ಇಪ್ಪತ್ತೈದು ಕೆಜಿ ಹತ್ತೊಂಬತ್ತು ನಂಬರ್ ಕಲ್ಲು.
ಒಂದ್ ಕ್ವಿಂಟಲ್ ಇಪ್ಪತ್ತೈದು ಕಿಲೋ.
ನಿಧಾನ ನಿಧಾನ ಸಾವ್ಕಾಸ್. ಅವಸರ ಮಾಡಬೇಡ ಶಿವಾನಂದ್, ನಿಧಾನ.
ಒಂದು ಕ್ವಿಂಟಲ್ ಇಪ್ಪತ್ತೈದು ಕೆಜಿ ಶಿವಾನಂದ್ ಮೆಳವಂಕಿ ಸಾಕಿನ್ ಮೆಳವಂಕಿ, ತಾಲೂಕ್ ಗೋಕಾಕ್.
ನಮಸ್ಕಾರ. ಸರ್ವ ಕಲ್ಲಿಂತ ತಮ್ಮ ಅವಸರ ಮಾಡಬೇಡ. ನಿಧಾನ.
ಒಂದು ಕ್ವಿಂಟಲ್ ಇಪ್ಪತ್ತೈದು ಕಿಲೋ.
ಶಿವಾನಂದ ಸಿದ್ಧ.
ಚಂದ್ರಶೇಖರ್ ಪುತ್ತಿಗೆ ಅವರು ಎತ್ತಿದ್ದಾರೆ. ಏತನ ಏತನೆ ಈಗ
ಭೀಮಣ್ಣ ಹಳಗೇರಿ ಸಾಕಿನ್ ಹಳಗೇರಿ ಒಂದ್ ಕ್ವಿಂಟಲ್ ಹದಿನಾಲ್ಕು ಕಿಲೋ.
ಒಂದ್ ಕ್ವಿಂಟಲ್ ಹದಿನಾಲ್ಕು ಕಿಲೋ.
ಭೀಮಸೇನ್ ನೀಲಪ್ಪ ಮಲ್ಲರ ಸಾಕಿ ಹಳಗೇರಿಯವರು ಹದಿನೇಳನೇ ನಂಬರಿನ ಕಲ್ಲನ್ನ ತಮ್ಮೆದುರಿಗೆ ಎತ್ತಿ ತೋರಿಸ್ತಾ ಇದ್ದಾರೆ.
ಹಳಗೇರಿ ಪೈಲ್ವಾನ್ರು.
ಎಲ್ಲರೂ ಚಪ್ಪಾಳೆ.
ಈ ಕಲ್ಲು ಲಕ್ಷ್ಮೀ ಚೆನ್ನಪ್ಪನವರು ಈ ಕಲ್ಲು ಎತ್ತಿ ಅರ್ಧ ತೊಲಿ ಬಂಗಾರನ್ನು ತಗೊಂಡಿದ್ದಾರೆ. ಈ ಕಲ್ಲು ಎತ್ತು ಸಂಬಂಧ ಅವ್ರು ಮದುವೆ ಮಾಡ್ಕೊಂಡಿದ್ದಿಲ್ಲ. ಈ ಕಲ್ಲು ಎತ್ತಿಂದ ಮದುವೆ ಮಾಡ್ಕೊಂಡಾರ ಅವರು. ಇದು ಅವರ ಗಂಡ ಸಾಕಾರ
ಚಂದ್ರ ನಕ್ಕರಗುಂದಿಯವರ ಸಾಹಸವನ್ನ ಈ ಕಲ್ಲಿನಲ್ಲಿ ದಯಮಾಡಿ ನೋಡಿ. ಚಂದ್ರ ನಕ್ಕರಗುಂದಿಯವರು ಇಪ್ಪತ್ತನೇ ನಂಬರ್ ಕಲ್ಲನ್ನ ಎತ್ತಿ
ಅರ್ಧ ತೊಲಿ ಬಂಗಾರ ಇಟ್ಟಿದ್ರ ತೋರ್ರಿ ಇದನ್ನ ಚಂದ್ರ ಹಸ್ತದವ್ರು ತಗೊಂಡಾರ.
ಬಣ್ಣಗಟ್ಟವರು ಹದಿನೇಳು ನಂಬರ್ ಕಲ್ಲನ್ನು ಎತ್ತಲು ಬರ್ತಿದ್ದಾರೆ.
ಒಂದ್ ಕ್ವಿಂಟಲ್ ಹದಿನಾಲ್ಕು ಕಿಲೋ ವಿಠಲ್ ಮಣ್ಣಿಕಡ್ಡಿ ಸಾಕಿನ ಗುಳೇದ ಗುಡ್ಡ.
ನಿಧಾನ
ಅವ್ರ ಹಿಂದ್ ನಿಂತಾರ ನೋಡ್ರಿ, ಅವ್ರ ಮಾವಾರ್ ನೋಡ್ರಿ ಅವ್ರು.
ಅಡ್ಡಿಲ್ಲ, ಚಪ್ಪಾಳೆ ಹೊಡಿಬೇಕ್ರಿ ಎಲ್ಲಾರು.
ವಿಠಲ್ ಮಣ್ಣಿಕಟ್ಟಿಯವರು ಹದಿನೇಳನೇ ಕಲ್ಲನ್ನ ಎತ್ತಿ
ಹದಿನೇಳು ನಂಬರ್ ಬಂಗಾರ ಕೊಡಂಗಿಲ್ಲ, ವಿಶೇಷ
ಇದ ನೋಡ್ರಿ ನಕ್ರುಂದಿ ಚಂದ್ರಪ್ಪ ಹಸ್ತದವ್ರು ಎತ್ತದಂತ ಬಂಗಾರ ಕಲ್ಲು ಒಂದ್ ಕ್ವಿಂಟಲ್ ಮೂವತ್ತೈದು ಕೆಜಿ.
ಬಂಗಾರ ಕೊಡಂಗಿಲ್ಲ ಅಂದ್ರೆ ಬ್ಯಾರಕ್ಕೋ ವಿಶೇಷ ಯಾರಕ್ಕೋ ಆ ಕಲ್ಲು ಎತ್ತಿದ್ರೆ.
ಶಾಂತ ರೀತಿಯಿಂದ ವೀಕ್ಷಿಸಬೇಕು. ಇಪ್ಪತ್ತನೇ ಕಲ್ಲನ್ನು ಯಾರನ್ನು ಸಹ ಇಲ್ಲದೆ ಈಗಾಗಲೇ ಹೆಗಲ ಮೇಲೆ ಹೊತ್ತುಕೊಂಡು ನಿಂತಿದ್ದಾರೆ. ತಮ್ಮೆಲ್ಲರಿಗೆ ಪ್ರದರ್ಶನವನ್ನ ನೀಡುತ್ತಿದ್ದಾರೆ. ಆ ತಾಯಿಯ ಬನಶಂಕರಿ ತಾಯಿ ಪೂರ್ಣಮಾದೇವಿಯ ಶಕ್ತಿಯಿಂದ
ಒಂದ್ ಕ್ವಿಂಟಲ್ ಮೂವತ್ತೈದು
ಇಪ್ಪತ್ತನೇ ನಂಬರ್ ಕಲ್ಲನ್ನ ಎತ್ತಿ ನಂಬರ್ ಕಲ್ಲನ್ನ ಎತ್ತಿ ತೋರಿಸಿದ್ದಾರೆ.
ಏನು
ಇಲ್ಲೇ ವಿಠಲ್ ಬಂಡಿಕಟ್ಟಿಯವರು ಹದಿನೆಂಟನೇ ನಂಬರ್ ಕಲ್ಲನ್ನು ಎತ್ತಲು ಬಂದಿದ್ದಾರೆ.
ಒಂದ್ ಕ್ವಿಂಟಲ್ ಇಪ್ಪತ್ತೈದು ಕೆಜಿ.
ಅಡ್ಡಿಲ್ಲ.
ಹದಿನೆಂಟು ಕಲ್ಲನ್ನ
ಇವರ ನೋಡ್ರಿ ವಿಠಲ್ ಮಣ್ಣಿಕಟ್ಟಿ ಸಾಕಿನ್ ಗುಳೇದ ಗುಡ್ಡ
ಇದ್ರ ಬಸವನ ಬಾಗೇವಾಡಿ ಕರ್ನಾಟಕ ಕೇಸರಿ ಮೈದಾನ ಫಸ್ಟ್.
ಸಿಂಗಾರಿ ಕಲ್ಲನ್ನ ಎತ್ತುವ ಸ್ಪರ್ಧೆ ಬಹಳ ಬಿರುಸಿನಿಂದ ನಡೆದಿದೆ.
ಫಸ್ಟ್ ಮಾಡ್ಯಾರ ನೋಡ್ರಿ. ಫಸ್ಟ್ ಅವ್ರ ಮಾವಾರಿ ಇವ್ರು ನೋಡ್ರಿ. ಕಲ್ಲು ಹೆಂಗ್ ಎತ್ತಿರ್ತಾರ್ರಿ ಅವ್ರ ಹಿಂದ ಅವ್ರ ಗುರುಗಳ್ರಿ.
ಮಾವಾರ್ ಈ ಕಲ್ ಎತ್ರ ಈ ಕಲ್ ಎತ್ರ ಮುಗಳ ಕೊಡ್ತೀನಿ ಅಲ್ಲತ್ರ ಮಾಮಾವ್ರ.
ಇಕ್ವಲ್ ಇಕ್ವಲ್ ನಾಲ್ಕು ಕಲ್ಲುಗಳು ಬಹಳ ಸಂಯಮ ಇಂದ್ರದಿಂದ ಬಹಳ ನೈಸಾಗಿ ಮುಂದೆ.
ಹಾ, ಅವ್ರದಾರ ನೋಡ್ರಿ. ಮಗಳ ಕೊಡ್ತಂದಾರ್ರಿ ಇವಂಗ್ರಿ.
ಯಾರು ಬಂದು ನೀ ಚೀಟಿಗೆ ಎತ್ತಿಟ್ರಂದ್ರ ಅಲ್ಲ ಅಲ್ಲ, ಅದು ಸಾಧ್ಯನೇ ಆಗುದಿಲ್ಲ. ಆದ್ರೆ ಇದು ಸೆರು ಗಡ್ಡೆ ಅಂತ ಅರ್ಥ.
ಒಂದ್ ಕ್ವಿಂಟಲ್ ಹದಿನೈದು ಹದಿನಾ ಇದು ಹದಿನಾ ಹದಿನಾಲ್ಕು ಹದಿನಾಲ್ಕು
ಇಲ್ಲ, ಒಂದು ಹದಿನಾಲ್ಕು ಕೆಜಿ ಹತ್ತತ್ತು ನಂಬರ್ ಕಲ್ಲ ಬಿಚ್ಚಿ ಮಲ್ನಾಡು ಸಾಕಿನ ಹಳಗೇರಿ. ಇಲ್ಲ, ಒಂದು ಕ್ವಿಂಟಲ್ ಹದಿನಾಲ್ಕು ಕೆಜಿ ನೋಡ್ರಿ ಎತ್ತುವಂತ ಕಲ್ಲು ಬಿಚ್ಚಿ ಮಲ್ನಾಡು ಸಾಕಿನ ಹಳಗೇರಿ. ಅಷ್ಟೇ ಬೇಡ. ಎತ್ತುವಂತ ಕಲ್ಲಿನ ತೂಕ ಒಂದು ಕ್ವಿಂಟಲ್ ಇಪ್ಪತ್ತೈದು ಕೆಜಿ ಹತ್ತೊಂಬತ್ತು ನಂಬರ್ ಕಲ್ಲು.
ಒಂದ್ ಕ್ವಿಂಟಲ್ ಇಪ್ಪತ್ತೈದು ಕೆಜಿ ವಿಠಲ್ ಮಣ್ಣಿಕಡ್ಡಿ ಸಾಕಿನ್ ಗುಳೇದ ಗುಡ್ಡ.
ಎತ್ತುವಂತ ಕಲ್ಲಿನ ತೂಕ ಒಂದು ಕ್ವಿಂಟಲ್ ಇಪ್ಪತ್ತೈದು ಕೆಜಿ ಹತ್ತೊಂಬತ್ತು ನಂಬರ್ ಕಲ್ಲು. ನಿಧಾನ ತಮ್ಮ, ಅವಸರ ಮಾಡಕ್ ಹೋಗ್ಬೇಡ. ನಿಧಾನ, ಹೊರಗೆಚ್ಚು ಬರ್ರಿ, ಅವಸರ ಮಾಡಬೇಡ.
ವಿಠಲ್ ಮಣ್ಣಿಕಟ್ಟಿಯವರು ಹತ್ತೊಂಬತ್ತನೆಯ ಕಲ್ಲನ್ನ ತಮ್ಮೆದುರಿಗೆ ಪ್ರದರ್ಶನವನ್ನು ಮಾಡಲಿದ್ದಾರೆ.
ನಿಧಾನ ಬರ್ರಿ, ಅವಸರ ಮಾಡಬೇಡ.
ಒಂದ್ ಕ್ವಿಂಟಲ್ ಇಪ್ಪತ್ತೈದು ಕೆಜಿ ಮುತ್ತು ನಾಗೂರ್ ಸಾಕಿನ್ ನಾಗೂರ್.
ನಿಧಾನ ನಿಧಾನ. ಹದಿನಾಲ್ಕು ಮುತ್ತು ನಾಗೇಶ್. ನಿಧಾನ ನಿಧಾನ.
ಹೌದು ಗಂಡಸ.
ಶಬಾಷ್.
ಕಲ್ಲನ್ನು ಎತ್ತಿ
ಒಂದು ಕ್ವಿಂಟಲ್ ನಲವತ್ತೈದು ಕೆಜಿ ಇಪ್ಪತ್ತೊಂದು ನಂಬರ್ ಕಲ್ಲು ನೋಡ್ರಿ.
ಒಂದ್ ಕ್ವಿಂಟಲ್ ಐವತ್ತು ಕೆಜಿ ಶಿವಾನಂದ್ ಮೆಳವಂಕಿ.
ಹದಿನೆಂಟನೇ ನಂಬರಿನ ಕಲ್ಲನ್ನು
ಒಂದ್ ಕ್ವಿಂಟಲ್ ಇಪ್ಪತ್ತೈದು ಕೆಜಿ
ಒಂದು ಕ್ವಿಂಟಲ್ ಇಪ್ಪತ್ತು ಕೆಜಿ ಐತ್ರಿ.
ಮುತ್ತು ನಾಗೂರು ಸಾಕಿನ ಬಸವನ ಬಾಗೇವಾಡಿ
ಎರಡನೇ ಚಾನ್ಸ್.
ಒಂದು ಕ್ವಿಂಟಲ್ ಇಪ್ಪತ್ತು ಕೆಜಿ.
ಬಹಳ ಅಗ್ರಿ ಎಷ್ಟದ ನೋಡ್ರಿ ಅವರು. ಅವರೊಂದು ಐವತ್ತು ಐವತ್ತೈದು ಕೆಜಿ ತೂಕದವರ ಎಂತ ಸಾಹಸವನ್ನ ತಮ್ಮೆದುರಿಗೆ ಪ್ರದರ್ಶನ ಮಾಡ್ತಾ ಇದ್ದಾರೆ ನೋಡಿ.
ಒಂದ್ ಕ್ವಿಂಟಲ್ ಮೂವತ್ತೈದು ಕಿಲೋ
ಒಂದು ಕ್ವಿಂಟಲ್
ಶಿವಾನಂದ್ ಮೆಳವಂಕಿ ಎತ್ತಿದ ಕಲ್ಲಿದಾಗ.
ಐದು ಕೆಜಿ ಕಲ್ಲು.
ಈಗ ವಿಠಲ್ ಗುಳೇದಗುಡ್ಡವ್ರ ಎತ್ತಕತ್ತಾರ.
ಇಲ್ಲ.